ಕ್ಲಾಕ್ ಟವರ್ ಏನೋ ಪಾಕಿಸ್ತಾನದಲ್ಲಿ ಇದ್ದಂಗೆ ಮಾತಾಡಿದ್ರೆ ಪಾಕಿಸ್ತಾನ, ಮಾತಾಡಿದ್ರೆ ಕ್ಲಾಕ್ ಟವರ್, ಮಾತಾಡಿದ್ರೆ ಮುಸಲ್ಮಾನ. ಮುನ್ಸ್ವಾಮಿ ಪಾಕಿಸ್ತಾನದ ಏಜೆಂಟ್ ಅಂತ ನಮಗೆ ಹೇಳೋರು ಅವ್ರ ನೈತಿಕತೆ ಏನಿದೆ, ಅವ್ರಿಗೆ ಮಾನ ಮರ್ಯಾದೆ ಏನಾದರೂ ಇದ್ರೆ, ನಮ್ಮ ಪೂರ್ವಜಕರು ಈ ದೇಶಕ್ಕೋಸ್ಕರ ತಮ್ಮ ಪ್ರಾಣವನ್ನು ಕೊಟ್ಟು ಈ ದೇಶಕ್ಕೆ ಸ್ವಾತಂತ್ರ್ಯವನ್ನು ತಗೊಂಡು ಬಂದಿರೋರು. ಇಂಥವ್ರನ್ನೆಲ್ಲ ನಾವು ಜಾಸ್ತಿ ನೋಡಿದೀವಿ ಮಾತಾಡೋದು. ಒಂದೇ ಒಂದು RSS ಸಂಘ ಪರಿವಾರದ ಕಾರ್ಯಕರ್ತ ಆ ಲಿಸ್ಟಲ್ಲೇ ಇಲ್ಲ ಅಂತ ನಾನು ನಿಮ್ಮೆಲ್ಲರಿಗೂ ಹೇಳಕ್ ಇಷ್ಟಪಡ್ತೀನಿ. ಆ ಕಂಟ್ರೋಲ್ ಮಾಡ್ತಿರೋರು ಸಿಬ್ಬಂದಿಗೂ ಏನ್ ಮಾಡ್ತಿದ್ದಾರೆ ಅಂದ್ರೆ ಅವಾಜ್ ಆಗ್ತಿದ್ದಾರೆ ಇವ್ರು ಮುನ್ಸ್ವಾಮಿ. ಏನು ಇವ್ರಿಗೆ ಡಿಪಾರ್ಟ್ಮೆಂಟ್ ಅಂದ್ರೆ ಭಯ ಭಕ್ತಿಲ್ಲ ನೋಡಿ, ಇಲ್ಲಿ ಡಿಪಾರ್ಟ್ಮೆಂಟ್ ಅಂದ್ರೆ ಭಯ ಭಕ್ತಿ ಇಲ್ವಾ? ಇಂಥವ್ನೆಲ್ಲ ಗುಂಡಗಳ ತರ ಆಟ ಆಡ್ಕೊಂಡು ಕೋಮು ಗಲಭೆ ಸೃಷ್ಟಿಸೋರಿಗೆ ಯಾಕೆ ಅಷ್ಟೊಂದು ಲೀನಿಯನ್ಸ್ ಆಗಿ ಅಷ್ಟೊಂದು ಯಾಕೆ ಆರಾಮಾಗಿ ಬಿಡ್ಬೋದು ನಾವು? ಇದಕ್ಕೆ ನಮ್ಮ SP ಆಗಿರಲಿ, ನಮ್ಮ ಅಲ್ಲಿಂದ ಇರೋರು ವ್ಯವಸ್ಥಾಪಕರು, ಸರ್ಕಲ್ ಇನ್ಸ್ಪೆಕ್ಟರ್, ಸಬ್ ಇನ್ಸ್ಪೆಕ್ಟರ್ ಆಗಿರ್ಬೋದು, ಇವರೆಲ್ಲ ಇದ್ರ ಮೇಲೆ ಏನ್ ಮಾಡ್ಬೇಕಂದ್ರೆ ಒಂದು ಕ್ರಮ ತಗೊಳ್ಬೇಕು. ವಿರುದ್ಧ ಏನ್ ಈ ಪ್ರೋಗ್ರಾಮ್ ಅಲ್ಲಿ ಪಾಕಿಸ್ತಾನ್ ಏಜೆಂಟ್ ಅಂತ ಮತ್ತೆ ಏನೇನೋ ಲಿಂಕ್ಸ್ ಅಂತ ಏನೇನು ಹೇಳಿದ್ದಾರೆ.
ಗಣೇಶ ಚತುರ್ಥಿಯ ಶುಭಾಶಯಗಳು.
ವಿಶಾಲವಾದ ಹೊಸ Shri Venu TVS showroom Kolar bypass Maruti Nexa car showroom ಪಕ್ಕ ಕಿಯಾ ಶೋರೂಮ್ ಎದುರು ಪ್ರಾರಂಭವಾಗಿದೆ. ಬುಕಿಂಗ್ ಆಫರ್ಸ್ ಮತ್ತು ಸರ್ವಿಸ್ಗಾಗಿ ಕೂಡಲೇ ಸಂಪರ್ಕಿಸಿ 9986833899.
ಮತ್ತೆ ಡೆಮೊಕ್ರೆಟಿಕ್ ಪಾರ್ಟಿ ಆಫ್ ಇಂಡಿಯಾ ನಮ್ಮ ಅಲ್ಲಿ ಅಸೆಂಬ್ಲಿ ಕಮಿಟಿ ಏನಿತ್ತು, ಇವ್ರಿಗೆ ಭಯ ಪಡಿಸಿ ಹೋಗಿ ಕಂಪ್ಲೇಂಟ್ ಕೊಟ್ಟಿರೋರಲ್ಲ. ಅಲ್ಲಿ ಮುಸಲ್ಮಾನರು ಮತ್ತೆ ಹಿಂದೂಗಳ ಮಧ್ಯ ಒಂದು ಪ್ರೀತಿ, ಒಂದು ಪೀಸು ಏನಿದೆ ಇದು ನಡ್ಕೊಂಡು ಹೋಗ್ಬೇಕಂತ ಡಿಪಾರ್ಟ್ಮೆಂಟ್ಗೆ ನಾವೊಂದು ಮನವಿಯನ್ನು ಸಲ್ಲಿಸಿದ್ವಿ. ಪಾಕಿಸ್ತಾನ್ ಹೆಸರು ತಗೊಳ್ಳಂಗೆ ಇವ್ರಿಗೆ ಸ್ಪೀಚೇ ಬರಲ್ಲ, ಇವ್ರಿಗೆ ಮಾತಾಡೋಕ್ಕೆ ಆಗಲ್ಲ, ಇವ್ರಿಗೆ ಮಾತಾಡೋಕ್ಕೆ ಯೋಗ್ಯತೆನೇ ಇಲ್ಲ ಅಂತ ನನಗೆ ಅನಿಸ್ತಿದೆ. ನಿನ್ನೆ ನಡೆದ ಅಖಿಲ ಭಾರತ ಮಹಾಸಭಾ ಸಂಕಲ್ಪ ಪ್ರೋಗ್ರಾಮ್ ಮುಲ್ಬಾಗಲದಲ್ಲಿ, ಅದರಲ್ಲಿ ಮುಖ್ಯವಾಗಿ ನಾವು ಅನುಭವಿಸಿದೇನೆಂದರೆ, ನಮ್ಮ ಕೋಲಾರದ ಮಾಜಿ ಸಂಸದರಾದ ಮುನ್ಸ್ವಾಮಿ ಇವ್ರ ಬಗ್ಗೆ ಎಲ್ಲರಿಗೂ ಗೊತ್ತಿದೆ. ಯಾವಾಗ್ಲೂ ಅಷ್ಟೇ ಇವ್ರ ಉದ್ದೇಶನೂ ಏನಂದರೆ ಕೋಮು ಗಲಭೆ ಸೃಷ್ಟಿಸೋದು, ಕಮ್ಯುನಲ್ ವೈಲೆನ್ಸ್ಗೆ ಜಾಸ್ತಿ ಪ್ರೊಪಗೇಟ್ ಮಾಡೋದು. ಮತ್ತು ಇನ್ನೊಂದೇನೆಂದರೆ ಫಸ್ಟಿಂದಾನೇ ಪ್ರಚಾರ ಇವ್ರದ್ದು ಏನಂದರೆ, ಇವ್ರದ್ದು ಇಂಟೆನ್ಷನೇ ಏನಂದರೆ ಎಲ್ಲೋದ್ರೂ ಮುಸಲ್ಮಾನರಿಗೆ, ದಲಿತರಿಗೆ ಅವಮಾನ ಮಾಡೋದು, ಹಿಂದುಳಿದ ವರ್ಗಗಳಿಗೆ ಅವಮಾನ ಮಾಡೋದು, ಸ್ಪೆಷಲಿ ಮುಸಲ್ಮಾನರ ಮೇಲೆ ತುಂಬ ಟಾರ್ಗೆಟ್ಸ್ ಮಾಡ್ಕೊಂಡು ಬರ್ತಿದ್ದಾರೆ. ಸೊ ಅದೇ ಒಂದು ಕಾರಣ ನಾವು ನೋಡಿದ್ದೇನೆಂದರೆ, ಈ ಟರ್ಮಲ್ಲಿ BJP ಕಡೆಯಿಂದ ಅವ್ರಿಗೆ ಸೀಟನ್ನು ಕೊಟ್ಟಿಲ್ಲ. ಸೊ ಇದೆಲ್ಲ ನೋಡ್ತಿದ್ರೆ ಎಲ್ಲೋ ಒಂದು ಕಾನೂನಿಗೆ ಧಕ್ಕೆ ಆಗೋ ಥರ ನಮಗೆ ಕಾಣ್ತಿದೆ. ನೋಡಿ, ಈ ಘಟನೆ ನಡೆದಕ್ಕಿಂತ ಮುಂಚೆನೆ ನಮ್ಮ Social Democratic Party of India ಕಡೆಯಿಂದ ನಮ್ಮ ಅಲ್ಲಿಂದ ಅಸೆಂಬ್ಲಿ ಕಮಿಟಿ ಏನಿದೆ ಅವ್ರು ಹೋಗಿ ಒಂದು ಮನವಿ ಪತ್ರ ಡಿಪಾರ್ಟ್ಮೆಂಟ್ ಅವ್ರಿಗೆ ಕೊಟ್ಟಿದ್ರು. ಆದರೂ ಅವ್ರ ಕಡೆಯಿಂದ ಒಂದು ಅಶೂರೆನ್ಸ್ ಏನಿತ್ತು, ನಾವು ಕರೆಕ್ಟಾಗಿ ನೋಡ್ಕೊಳ್ತೀವಿ, ಕಾನೂನಿಗೆ ಯಾರು ಕೈಗೆ ತಗೊಳ್ದಂಗೆ ನೋಡ್ಕೊಳ್ತೀವಿ ಅಂತ ಒಂದು ಅಶೂರೆನ್ಸ್ ಅವ್ರ ಕಡೆಯಿಂದ ಸಿಕ್ತು. ಆದರೂ ಅಲ್ಲಿ ನಡೆದಿದ್ದೇನಂದ್ರೆ ತಮ್ಮೆಲ್ಲರಿಗೂ ಗೊತ್ತಿದೆ. ಮುಸಲ್ಮಾನರ ಬಗ್ಗೆ ಮಾತಾಡೋದು, SDPI Social Democratic Party of India ಅವರು ಪಾಕಿಸ್ತಾನ್ ಏಜೆಂಟ್ ಅಂತ ಮಾತಾಡೋದು, ಪಾಕಿಸ್ತಾನ ಏಜೆಂಟ್ ಅಂತ ನಮಗೆ ಹೇಳೋರು ಅವ್ರ ನೈತಿಕತೆ ಏನಿದೆ, ಅವ್ರಿಗೆ ಮಾನ ಮರ್ಯಾದೆ ಏನಾದರೂ ಇದ್ದರೆ ನಾವು ಪಾಲನೆ ಮಾಡಿಕೊಂಡು ಈ ದೇಶದ ಸಂವಿಧಾನ ಆಗಿರಲಿ, ಈ ದೇಶದ ಕಾನ್ಸ್ಟಿಟ್ಯೂಷನ್ ಆಗಿರಲಿ, ಯಾರಾದರೂ ಈ ಸಮಯದಲ್ಲಿ ಕರೆಕ್ಟಾಗಿ ಪಾಲನೆ ಮಾಡ್ಕೊಂಡು ಬರ್ತಿದ್ದಾರೆ ಅಂದರೆ ಅದು Social Democratic Party of India. ಮತ್ತು ಇನ್ನೊಂದೇನೆಂದರೆ, Social Democratic Party of India ಒಂದು registered political party election commission ಒಳಗೆ. ಸೊ ಪಾಕಿಸ್ತಾನ, ಮುಸಲ್ಮಾನ ಇದೆಲ್ಲ ಹೇಳೋದು ನನ್ಗೆ ಏನು ಅನಿಸುತ್ತೆ ಅಂದರೆ, ಪಾಕಿಸ್ತಾನ್ ಹೆಸರು ತಗೊಳ್ಳಂಗೆ ಇವ್ರಿಗೆ ಸ್ಪೀಚೇ ಬರಲ್ಲ, ಇವ್ರಿಗೆ ಮಾತಾಡೋಕ್ಕೆ ಆಗಲ್ಲ, ಇವ್ರಿಗೆ ಮಾತಾಡೋಕ್ಕೆ ಯೋಗ್ಯತೆನೇ ಇಲ್ಲ ಅಂತ ನನಗೆ ಅನಿಸ್ತಿದೆ. ಮುಸಲ್ಮಾನರು ಈ ದೇಶದಗೋಸ್ಕರ ತಮ್ಮ ಮಕ್ಕಳನ್ನು ಗಿರ್ವಿಗಿಟ್ಟು ವಾರ್ ಫೀಲ್ಡಲ್ಲಿ, ಬ್ಯಾಟಲ್ ಫೀಲ್ಡಲ್ಲಿ ಈ ದೇಶದಗೋಸ್ಕರ ಪ್ರಾಣ ಕೊಟ್ಟು ಈ ದೇಶಕ್ಕೆ ಸ್ವಾತಂತ್ರ್ಯ ತಗೊಂಡು ಬಂದಿರೋರು. ಅದು ನೆನಪಿಬೇಕು. ನಮ್ಮ ಯಾರು ಬ್ರಿಟಿಷ್ ಅವರು ಕೊಟ್ಟಿದ್ದ ಪೆನ್ಷನನ್ನು ಪಡ್ಕೊಂಡು ಅವ್ರ ಜೊತೆ ಅಗ್ರಿಮೆಂಟ್ ಮಾಡಿಕೊಂಡು ಮ್ಯೂಚುವಲ್ ಅಂಡರ್ಸ್ಟ್ಯಾಂಡಿಂಗ್ ಮಾಡಿಕೊಂಡು ಹೋಗಿರೋರು ಮುಸಲ್ಮಾನರ ಹಿಸ್ಟ್ರಿನೇ ಇಲ್ಲ ಅಂತ ತಮ್ಮೆಲ್ಲರಿಗೂ ಗೊತ್ತಿದೆ. ಆದರೂ ಮುಸಲ್ಮಾನರ ಬಗ್ಗೆ ಅಪಪ್ರಚಾರ, ಸೋಷಿಯಲ್ ಡೆಮೊಕ್ರೆಟಿಕ್ ಬಗ್ಗೆ ಮಾತಾಡೋದು ಇವ್ರಿಗೆ ಯಾವುದು ನೈತಿಕತೆನೇ ಇಲ್ಲ ಅಂತ ನಾನು ನಿಮಗೆ ಹೇಳ್ತೀನಿ. ತಮ್ಮೆಲ್ಲರಿಗೂ ಗೊತ್ತಿದ್ದಂಗೆ ಲಾಸ್ಟ್ ಟೈಮು ಇದೇ ಥರ ಒಂದು ಪರಿಸ್ಥಿತಿ ಮುಲ್ಬಾಗಲಲ್ಲಿ ಬಂತು. ಏನು ಅಲ್ಲಿ ಆಗಿದ್ದಂದ್ರೆ, ಯಾರು ಕಲ್ಲು ತೋರಾಟ ಮಾಡಿದ್ರು, ಇವ್ರು ಹೋಗಿ ಏನೇನೋ ಭಾಷಣ ಕೊಟ್ಟು Mulbagal ಜನರ ಮುಂದೆ, ಹಿಂದೂ ಮುಸ್ಲಿಂ ಜನರ ಮಧ್ಯ ಒಂದು ಕೋಮು ದ್ವೇಷ ಸೃಷ್ಟಿಸೋದು, ಅವ್ರ ಬಗ್ಗೆ ಇವ್ರಿಗೆ ಹೇಳೋದು, ಇವ್ರ ಬಗ್ಗೆ ಅವರು ಹೇಳೋದು, ಇದೆಲ್ಲ ಮಾಡ್ಕೊಂಡು ಬರ್ತಿದ್ದಾರೆ. ಮತ್ತೆ ಪದೇ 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 ಕ್ಲಾಕ್ ಟವರ್ ಮೇಲೆ ಏನೇನೋ ದ್ವೇಷ ಭಾಷಣೆ, ಕ್ಲಾಕ್ ಟವರ್ ಏನೋ ಪಾಕಿಸ್ತಾನದಲ್ಲಿ ಇದ್ದಂಗೆ ಮಾತಾಡಿದ್ರೆ ಪಾಕಿಸ್ತಾನ, ಮಾತಾಡಿದ್ರೆ ಕ್ಲಾಕ್ ಟವರ್, ಮಾತಾಡಿದ್ರೆ ಮುಸಲ್ಮಾನ. ಏನಪ್ಪ ಆಗಿದೆ ನಿಮಗೆ? ಕೆಲಸ ಮಾಡೋಕ್ಕೆ ಸುಮಾರು ಕೆಲಸಗಳಿದೆ, ಅದನ್ನು ಮಾಡಿಲ್ಲ ಅಂತ ಜನರು ನಿಮಗೆ ಕಿತ್ತಾಕಿ ಆಚೆ ಹಾಕಿದ್ದಾರೆ, ಈ ಥರ ಸಂಸದರು ನಮಗೆ ಬೇಡ ಅಂತ. ಆದರೆ ಇವರು ಏನೋ ಇವ್ರು ನಡ್ಕೊಳ್ಳೋದು ರೀತಿ ನೋಡಿದ್ರೆ ತಿರ್ಗಾ ಇವ್ರಿಗೆ ಸೀಟ್ ಕೊಡಬೇಕು BJPಯಿಂದ, ದ್ವೇಷ ಭಾಷಣ ಮಾಡೋದು ಮತ್ತೆ ಬೇರೆ ಬೇರೆಯವ್ರಿಗೆಲ್ಲ ಕೋಮು ಭಾಷಣ ಮಾಡಿ ಒಂದು ಕಮ್ಯುನಲ್ ವೈಲೆನ್ಸ್ ಸೃಷ್ಟಿ ಮಾಡ್ಬೇಕಂತ ಏನು ಮಾಡ್ತಿದ್ದಾರೆ. ಇದಕ್ಕೆ ಜನರು ಎಲ್ಲರೂ ಏನು ಮಾಡಿದ್ದಾರೆ, ಇವ್ರಿಗೆ ತಕ್ಕ ಪಾಠವನ್ನು ಕಳಿಸಿದ್ದಾರೆ. Social Democratic Party of India ನಾನು ಹೇಳ್ದಂಗೆ ಒಂದು ರಿಜಿಸ್ಟರ್ಡ್ ಪಕ್ಷ.
ಸೊ ನಾವು ಕಾನೂನಿನ ಪರವಾಗಿ, ಕಾನೂನು ಜೊತೆ, ಕಾನ್ಸ್ಟಿಟ್ಯೂಷನ್ನು ಜೊತೆ ನಾವು ಹೋರಾಟ ಮಾಡೋದು, ಕಾನೂನಿಗೆ ಪಾಲನೆ ಮಾಡ್ಕೊಡೋದು ಯಾವುದಾದ್ರು ಪಕ್ಷ ಇದೆ ನಮ್ಮ ದೇಶದಲ್ಲಿ ಅಂದರೆ ಅದು Social Democratic Party of India. ನಿಮ್ಮ ಥರ ಏನು ಸಣ್ಣ ಪುಟ್ಟಕ್ಕೆಲ್ಲ ಗ್ಯಾಂಗು ಗಲಾಟೆಗಳು ಮಾಡಿಕೊಂಡು ಎಲ್ಲೋ ವೈಟ್ ಫೀಲ್ಡಲ್ಲಿ ಇದ್ದವರು, ನಿಮ್ಮ ಬ್ಯಾಕ್ಗ್ರೌಂಡ್ ಅದ್ರ ಬಗ್ಗೆ ಹೇಳಬೇಕಂದ್ರೆ ಸುಮಾರಿದೆ. ಅದಾದರೂ ಸ್ವಲ್ಪ ಏನಾದರೂ ಅದನ್ನೆಲ್ಲ ತಲೆಯಲ್ಲಿ ಇಟ್ಕೊಂಡು ಜನರ ಮಧ್ಯ ಕೋಮುದ್ವೇಷ ಮಾಡಿಸೋದು, ಮಾಡೋದು, ಭಾಷಣ ಕೊಡೋದು, ಇದ್ರ ಬಗ್ಗೆ ನಿನಗೆ ಮಾತಾಡೋಕೆ ಯಾವುದು ನೈತಿಕತೆ ಇಲ್ಲ ಅಂತ ನಾನು ಹೇಳ್ತೀನಿ. ಮತ್ತೆ ಡೆಮೊಕ್ರೆಟಿಕ್ ಪಾರ್ಟಿ ಆಫ್ ಇಂಡಿಯಾ ನಮ್ಮ ಅಲ್ಲಿ ಅಸೆಂಬ್ಲಿ ಕಮಿಟಿ ಏನಿತ್ತು, ಇವ್ರಿಗೆ ಭಯ ಪಡಿಸಿ ಹೋಗಿ ಕಂಪ್ಲೇಂಟ್ ಕೊಟ್ಟಿರೋರಲ್ಲ. ಅಲ್ಲಿ ಮುಸಲ್ಮಾನರು ಮತ್ತೆ ಹಿಂದೂಗಳ ಮಧ್ಯ ಒಂದು ಪ್ರೀತಿ, ಒಂದು ಪೀಸು ಏನಿದೆ ಇದು ನಡ್ಕೊಂಡು ಹೋಗ್ಬೇಕಂತ ಡಿಪಾರ್ಟ್ಮೆಂಟ್ಗೆ ನಾವೊಂದು ಮನವಿಯನ್ನು ಸಲ್ಲಿಸಿದ್ವಿ. ಆದರೂ ಅದೇ ಕೆಲಸ ತಿರ್ಗಾ ಇವರು ಏನು ಮಾಡಿದ್ದಾರೆ, ರಿಪೀಟ್ ಮಾಡಿ ಅಲ್ಲಿ ತೋರಿಸಿದ್ದಾರೆ. ಮತ್ತೆ ಇನ್ನೊಂದು ವಿಚಾರ ಏನಂದ್ರೆ, ಅವ್ರ ಭಾಷಣದಲ್ಲಿ ಹೇಳಿರೋದೇನಂದ್ರೆ, ಎಷ್ಟೋ ಕೇಸ್ ಹಾಕೊಂಡ್ರು ನಮ್ಮ ಮೇಲೆ ಆಗಿದ್ರು ನಮ್ಗೆ ಏನು ಭಯಾನೇ ಇಲ್ಲ, ಭಕ್ತಿನೇ ಇಲ್ಲ ಅಂತ ಒಂದು ಕಮೆಂಟನ್ನು ಮಾಡಿದ್ದಾರೆ ಭಾಷಣದಲ್ಲಿ ಅವರು. ಸೊ ಇದರಲ್ಲಿ ನಾವು ನೋಡಿದ್ರೆ ಏನು ನಮ್ಮ ಕಾನೂನು ಆಗಿರಲಿ, ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್ ಆಗಿರಲಿ, ಅಷ್ಟೊಂದು ಅವ್ರಿಗೆ ಏನಾದರೂ ಅವ್ರಿಗೆ ಕಂಪ್ಲೇಂಟ್ ಮಾಡೋದಾಗಿರಲಿ, ಅವ್ರ ಮೇಲೆ FIR ಮಾಡೋದಾಗಿರಲಿ, ಅವ್ರಿಗೆ ಹಿಡಿದು ಇದರಲ್ಲಿ ಸ್ಟೇಷನಲ್ಲಿ ಇಡೋಕ್ಕೆ, ಇಲ್ಲಾಂದರೆ ಲೀಗಲ್ ಪ್ರೊಸೀಡಿಂಗ್ಸ್ ಮಾಡೋಕ್ಕೆ ಯಾಕೆ ಅಷ್ಟೊಂದು ಲೀನಿಯನ್ಸು, ಅಷ್ಟೊಂದು ಯಾಕೆ ಹೋರಾಟ ಆಗಿರಲಿ ಮುಂದೆ ಆಗಿರಲಿ ನಮ್ಮ ಡಿಪಾರ್ಟ್ಮೆಂಟ್ ಅವ್ರು ಹೋಗ್ತಿಲ್ಲ ಅಂತ ನಮಗೆ ಬರ್ತಿದೆ. ಆ ಪ್ರೋಗ್ರಾಮಲ್ಲಿ, ಆ ರ್ಯಾಲಿಯಲ್ಲಿ ಪೊಲೀಸ್ ಡಿಪಾರ್ಟ್ಮೆಂಟ್ ಅವರು, ಅಲ್ಲಿಂದ ಅಲ್ಲಿ ಇರೋರು ಲೋಕಲ್ ಸಿಬ್ಬಂದಿ ಆ ಕ್ರೌಡ್ನ, ಆ ರ್ಯಾಲಿನ ಕಂಟ್ರೋಲ್ ಮಾಡ್ತಿದ್ರೆ, ಆ ಕಂಟ್ರೋಲ್ ಮಾಡ್ತಿರೋರು ಸಿಬ್ಬಂದಿಗೂ ಏನ್ ಮಾಡ್ತಿದ್ದಾರೆ ಅಂದ್ರೆ ಅವಾಜ್ ಆಗ್ತಿದ್ದಾರೆ ಇವ್ರು ಮುನ್ಸ್ವಾಮಿ. ಏನು ಇವ್ರಿಗೆ ಡಿಪಾರ್ಟ್ಮೆಂಟ್ ಅಂದ್ರೆ ಭಯ ಭಕ್ತಿಲ್ಲ? ನೋಡಿ ಇಲ್ಲಿ ಡಿಪಾರ್ಟ್ಮೆಂಟ್ ಅಂದ್ರೆ ಭಯ ಭಕ್ತಿ ಇಲ್ವಾ? ಸೊ ನಾನು ಹೇಳೋದಷ್ಟೇ. ಸೊ ನಮ್ಮ ಡಿಪಾರ್ಟ್ಮೆಂಟ್ಗೆ ಯಾವ ಥರ ಪರಿಸ್ಥಿತಿ ಬಂದ್ಬಿಟ್ಟಿದ್ಯಾ, ಇಂಥವ್ರಿಗೆಲ್ಲ ಭಯ ಬೀಳೋದು. ಒಂದು ಸಿಬ್ಬಂದಿಗೆ ಆ ಥರ ವಾರ್ನಿಂಗ್ ಕೊಟ್ಟು ನೀನು ಯಾಕೆ ಬರ್ತಿದ್ಯಾ ಪಕ್ಕೋಗು ಅಂತ, ಆ ಥರ ಪರಿಸ್ಥಿತಿ ನಮ್ಮ ಡಿಪಾರ್ಟ್ಮೆಂಟ್ಗೆ ಬಂದಿದ್ಯಾ? ಇದಕ್ಕೆ ನಮ್ಮ SP ಆಗಿರಲಿ, ನಮ್ಮ ಅಲ್ಲಿಂದ ಇರೋರು ವ್ಯವಸ್ಥಾಪಕರು, ಸರ್ಕಲ್ ಇನ್ಸ್ಪೆಕ್ಟರ್, ಸಬ್ ಇನ್ಸ್ಪೆಕ್ಟರ್ ಆಗಿರ್ಬೋದು, ಇವರೆಲ್ಲ ಇದ್ರ ಮೇಲೆ ಏನು ಮಾಡ್ಬೇಕಂದ್ರೆ ಒಂದು ಕ್ರಮ ತಗೊಳ್ಬೇಕು. ಇದು ನಮ್ಮ ಮೇಲೆ ನೋಡಿ, ನಮ್ಮ ಮೇಲೆ ಏನಾದರೂ ಮಾತಾಡ್ತಿದ್ರೆ, ಜನರ ಮಧ್ಯೆ ಮಾತಾಡ್ತಿದ್ರೆ, ಜನರ ಮೇಲೆ ಮಾತಾಡ್ತಿದ್ರೆ ಒಂದು ಪರಿಸ್ಥಿತಿ ಬೇರೆದೇ ವಿಷಯ. ಡಿಪಾರ್ಟ್ಮೆಂಟ್ ಅವ್ರಿಗೆ ಕೇರ್ ಮಾಡ್ತಿಲ್ಲ ಅಂದ್ರೆ ಇಂಥವ್ರೆಲ್ಲ ಯಾಕೆ ಬಿಡ್ಬೇಕು ನಾವು? ಇಂಥವ್ರಿಗೆಲ್ಲ ಡಿಪಾರ್ಟ್ಮೆಂಟ್ ಅವ್ರು ಯಾಕೆ ಬಿಡಬೇಕು? ಇವ್ರ ಮೇಲೆ ಖಂಡಿತವಾಗ್ಲೂ ಇಮ್ಮಿಡಿಯೇಟು ಎಷ್ಟು ಬೇಗ ಆಗುತ್ತೆ ಅಷ್ಟು ಬೇಗ ಒಂದು ಕಾನೂನ ಕ್ರಮ ಅಂತ ಏನಿದೆ ಅದು ತಗೊಂಡು ಒಳಗೆ ಇಂಥವ್ರನ್ನೆಲ್ಲ ಒದ್ದು ಒಳಗೆ ಹಾಕ್ಬೇಕಂತ ನಾನು ಈ ಸಂದರ್ಭ ನಾನು ಮುನ್ಸ್ವಾಮಿಗೆ ಹೇಳಕ್ಕೆ ಇಷ್ಟಪಡ್ತೇನೆ. ಇದು ಸರ್ವ ಜನಾಂಗದ ಶಾಂತಿಯ ತೋಟ. ನಮ್ಮ ಕುವೆಂಪು ಹೇಳ್ದಂಗೆ ಇಲ್ಲಿ ಜಾತಿ ಮಧ್ಯ ಕೋಮು ದ್ವೇಷ ಸೃಷ್ಟಿಸೋದು ಇದು ಸೀರಿಯಸ್ಲಿ ಸರಿಯಲ್ಲ. ಸೊ ಇದಕ್ಕೆ ಏನು ಮಾಡಬೇಕು? ಡಿಪಾರ್ಟ್ಮೆಂಟ್ ಅವ್ರಿಗೆ ನನ್ನ ವಿನಂತಿ ಏನಂದರೆ, ಇಂಥವ್ರಿಗೆಲ್ಲ ಹವಾನೆ ಕೊಡಬಾರ್ದು, ನೆಕ್ಸ್ಟ್ ಪ್ರೋಗ್ರಾಮ್ಸ್ಗೆಲ್ಲ ಅಲೋನೆ ಮಾಡಬಾರ್ದು. ಯಾಕೆ ಲಾಸ್ಟ್ ಎಕ್ಸ್ಪೀರಿಯನ್ಸ್ ಎಲ್ಲ ನೋಡಿದ್ದೀವಿ ನಾವು, ಡಿಪಾರ್ಟ್ಮೆಂಟ್ ಅವ್ರಿಗೆ ಕೇರ್ ಮಾಡ್ತಿಲ್ಲ. ಲಾಸ್ಟ್ ಗಲಭೆ ಏನೇನಾಯಿತು ಲಾಸ್ಟ್ ಇಯರ್ ಅದನ್ನು ಗೊತ್ತಿದೆ. ಇಂಥವೆಲ್ಲ ಸುಮ್ಮನೆ ಪ್ರೋಗ್ರಾಮ್ಸ್ಗೆಲ್ಲ ಅನುಮತಿ ಕೊಟ್ಟು ಯಾಕೆ ಜನರ ಮಧ್ಯ ಒಂದು ಕೋಮು ದ್ವೇಷ, ಯಾಕೆ ಮುಸಲ್ಮಾನರು ಮತ್ತು ಹಿಂದೂ ಮಧ್ಯ ದ್ವೇಷ, ಇದೆಲ್ಲ ಆಗ್ಬಾರ್ದಂತ ನಾನು ವಿನಂತಿ ಮಾಡ್ಕೊತೀನಿ. ವಿರುದ್ಧ ಏನು ಈ ಪ್ರೋಗ್ರಾಮಲ್ಲಿ ಪಾಕಿಸ್ತಾನ ಏಜೆಂಟ್ ಅಂತ ಮತ್ತೆ ಏನೇನೋ ಲಿಂಕ್ಸ್ ಅಂತ ಏನೇನು ಹೇಳಿದ್ದಾರೆ. ನಮ್ಮ ಪೂರ್ವಜಕರು ಈ ದೇಶಕ್ಕೋಸ್ಕರ ತಮ್ಮ ಪ್ರಾಣವನ್ನು ಕೊಟ್ಟು ಈ ದೇಶಕ್ಕೆ ಸ್ವಾತಂತ್ರ್ಯವನ್ನು ತಗೊಂಡು ಬಂದಿರೋರು. ಇಂಥವ್ರನ್ನೆಲ್ಲ ನಾವು ಜಾಸ್ತಿ ನೋಡಿದೀವಿ ಮಾತಾಡೋದು. ಒಂದೇ ಒಂದು RSS ಸಂಘ ಪರಿವಾರದ ಕಾರ್ಯಕರ್ತ ಆ ಲಿಸ್ಟಲ್ಲೇ ಇಲ್ಲ ಅಂತ ನಾನು ನಿಮ್ಮೆಲ್ಲರಿಗೂ ಹೇಳಕ್ಕೆ ಇಷ್ಟಪಡ್ತೀನಿ. ಈ ಥರ ಎಲ್ಲ ಮಾಡ್ಕೊಂಡಿದ್ರೆ ಇವರು ನಾವು ಹಂಗೆ ಕೂತ್ಕೊಳ್ಳೋಕ್ಕೂ ಆಗಲ್ಲ. ನಾವೇನು ಮಾಡ್ತೀವಿ, ಕಾನೂನಾತ್ಮಕ ಏನೇನು ಹೋರಾಟ ಮಾಡ್ಬೋದು, SPಗೆ ಭೇಟಿ ಮಾಡೋದಾಗಿರಲಿ, ಅಲ್ಲಿ ಲೋಕಲ್ ಸ್ಟೇಷನಲ್ಲಿ ಅಲ್ಲಿ ಹೋಗಿ ಕೇಳ್ತೀವಿ ನಾವು, ಏನು ಈ ಥರ ಎಲ್ಲ ನೀವು ಅಶ್ಯೂರೆನ್ಸ್ ಕೊಟ್ಟಿದ್ವಿ, ಅವ್ರ ಭಾಷಣ ಈ ಥರ ಮಾಡಲ್ಲ ಆ ಥರ ಮಾಡಲ್ಲ ಅಂತ ಎಲ್ಲ ಹೇಳಿದ್ರಿ, ಆದ್ರೂ ಇಷ್ಟು ಮಟ್ಟಿಗೆಲ್ಲ ಮಾತಾಡಿದಾರಂದರೆ ಇದಕ್ಕೆ ನೀವು ಡಿಪಾರ್ಟ್ಮೆಂಟ್ ಅವರು ಉತ್ತರ ಕೊಡಬೇಕಂತ ನಾವು ಈ ಸಂದರ್ಭದಲ್ಲಿ ಕೇಳ್ಕೊಳ್ತೀವಿ. ಮತ್ತೆ ನಮ್ಮ ಕಡೆಯಿಂದ ಎಲ್ಲಿ ತನಕ ಲೀಗಲ್ ಪ್ರೊಸೀಡಿಂಗ್ಸ್ ಮಾಡ್ಬೋದು, ಆ ಪ್ರೊಸೀಡಿಂಗ್ಸ್ನ ನಾವು ಮುಂದೆ ನಡ್ಸ್ಕೊಂಡು ಹೋಗ್ತೀವಿ.